ನಾನು ನಾಲ್ಕೈದು ಥರ ಹಲಸಿನ ಹಣ್ಣು ನೋಡಿದೆ, ಜೊತೆಗೆ ಸುಮಾರು ಥರ ಪ್ರಾಡಕ್ಟ್ಸ್ ಇದೆ ಇಲ್ಲಿ. ಅದರಲ್ಲಿ ಐಸ್ ಕ್ರೀಮ್ ಒಂದು ನೋಡಿದೆ, ಜೊತೆಗೆ ಚಿಪ್ಸು, ಆಮೇಲೆ ಜ್ಯೂಸು. ಇನ್ನೂ ನೋಡೋದು ತುಂಬ ಇದೆ, ತುಂಬ ಜನನೂ ಇದ್ದಾರೆ, ನೋಡಬೇಕು.
ಈಗ 25 ಥರ ಹಲಸಿನ ಹಣ್ಣನ್ನು ಇಲ್ಲಿ ಇಟ್ಟಿದ್ದಾರೆ.
ಹ್ಞೂ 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 ಅದು ಇಲ್ಲ ಸರ್, ನೋಡಿಲ್ಲ.
ಅದೆಲ್ಲ ನೋಡಿದ್ರೆ ನೀವು ಮೊದಲು?
25 ಥರ ಅಂತೂ ನೋಡೇ ನೋಡೇ ಇಲ್ಲ. ನನಗೆ ಒಂದು ನಾಲ್ಕೈದು ಥರ ಗೊತ್ತು ಅಷ್ಟೇ ಹಲಸಿನ ಹಣ್ಣು.
ಹಲಸಿನ ಹಣ್ಣಲ್ಲಿ ಇಲ್ಲಿ ಏನು ತಗೊಳಕ್ ಬಂದಿದ್ದೀರಾ ನೀವು?
ಇಲ್ಲಿ ಸದ್ಯಕ್ಕೆ ನಾನು ಅದೇ ಹಲಸಿನ ಮೇಳ ಅಂದಮೇಲೆ ಮೇಯ್ನಾಗಿ ಹಲಸಿನ ಹಣ್ಣಲ್ಲಿ ಏನೇನು ಮಾಡ್ತಾರೆ, ಉತ್ಪನ್ನ ಏನೇನಿದೆ ಅಂತ ನೋಡೋಕ್ಕೆ ಬಂದಿದ್ದೀನಿ.
ನೀವು ಹಲಸಿನ ಹಣ್ಣಲ್ಲಿ ಏನೇನೆಲ್ಲ ಮಾಡ್ತೀರಿ ಮನೆಯಲ್ಲಿ ಸಾಮಾನ್ಯ?
ಸರ್, ನಾವು ಅಂತಂದರೆ ನಾವು ಹಲಸಿನ ಕಾಯಲ್ಲಿ ಸಾಂಬಾರು ಮಾಡ್ತೀವಿ. ಹಲಸಿನ ಹಣ್ಣು ಅಂತಂದರೆ ಅದರಲ್ಲಿ ಒಂಥರ ಹಪ್ಪಳ ಥರ ಮಾಡ್ತೀವಿ, ಹಲಸಿನ ಹಣ್ಣು ಹಪ್ಪಳ, ಜೊತೆಗೆ ಚಿಪ್ಸ್, ಇಷ್ಟನ್ನು ಮಾಡ್ತೀವಿ.
ಇಲ್ಲಿ ಬಂದು ನೋಡಿದಾಗ ಏನು ಅನ್ನಿಸ್ತು?
ಇಲ್ಲಿ ಬಂದು ನೋಡಿದ್ರೆ ತುಂಬ ವೆರೈಟೀಸ್ ಇದೆ ಇಲ್ಲಿ. ಅಷ್ಟೊಂದು ವೆರೈಟೀಸ್ನ ನಾವು ಮನೇಲಂತೂ ಮಾಡೋಕ್ಕಾಗಲ್ಲ, ಈ ಥರ ಮೇಳ ಆದಾಗಲೇ ಬಂದು ನೋಡ್ಬೇಕು ನಾವು.
ತುಂಬ ಚೆನ್ನಾಗಿದೆ. ವೆರೈಟೀಸ್ ಆಫ್ ಹಲಸಿನಣ್ಣು ಸಿಗುತ್ತೆ ಇಲ್ಲಿ. ತಿನ್ನೋದಕ್ಕೂ ನಮಗೆ ಖುಷಿ ಆಗುತ್ತೆ ಹಲಸಿನಣ್ಣಿಂದ. ಈ ಸೀಸನ್ ಅಷ್ಟೇ ನಮಗೆ ಉಪಯೋಗ ಆಗೋದು. ಹಾಗಾಗಿ ಅದು ನಾನಿನ್ನೂ ಪೂರ್ತಿ ನೋಡಿಲ್ಲ, ಈಗ ನೋಡಬೇಕು, ಶುರು ಮಾಡಿದ್ದೀನಿ ಈಗ.
ಎಷ್ಟು ಥರ ಹಲಸಿನ ಹಣ್ಣು ನೋಡಿದ್ರಿ?
ಹಾಂ,
ಹಲಸಿನ ಹಣ್ಣಲ್ಲಿ ನೀವು ಮನೇಲಿ ಏನೇನೆಲ್ಲ ಮಾಡ್ತೀರಿ?
ಹಲಸಿನಣ್ಣಲ್ಲಿ ಪಾಯಸ, ಹಲ್ವಾ, ದೋಸೆ ಎಲ್ಲನೂ ಮಾಡ್ತೀವಿ.
ಇಲ್ಲಿ ಬಂದು ಏನೇನು ನೋಡಿದ್ರಿ ಮೇಡಮ್ ಇಲ್ಲಿವರೆಗೂ?
ಈಗ ಜಸ್ಟು ಐಸ್ ಕ್ರೀಮ್ ತಿನ್ಕೊಂಡು ಬರ್ತಾಯಿದ್ದೀವಿ. ಇನ್ನೂ ಏನೇನು ವೆರೈಟೀಸ್ ಇದೆ ಅಂತ ನೋಡ್ತಾ ಇದ್ದೀವಿ.
ಖುಷಿ ಆಯ್ತಾ?
ತುಂಬ ಖುಷಿ ಆಯಿತು. ಪ್ರತಿ ವರ್ಷ ಇದೇ ಥರ ನಡೆಸಿದ್ರೆ ಚೆನ್ನಾಗಿರುತ್ತೆ. ನಮ್ಮ mysuru ಜನತೆಗೆ ಸ್ವಲ್ಪ ಉಪಯೋಗ ಆಗತ್ತೆ. ಯಾವ್ಯಾವ ವೆರೈಟೀಸ್ ಇದೆ ಅಂತ ಗೊತ್ತಾಗತ್ತೆ ಅವ್ರಿಗೂ ಹಲಸಿನಣ್ಣಲ್ಲಿ.
25 ಹಲಸಿನ ಹಣ್ಣು ಇಟ್ಟಿದ್ದಾರೆ ವೆರೈಟಿ, ಅದು ನೋಡಿದ್ರಾ ಮೊದಲು?
ಇಲ್ಲ, ನೋಡ್ಕೊಂಡು ಬರ್ತಾಯಿದ್ದೀನಿ ಈಗ. ಹೋದ ವರ್ಷವೂ ಇತ್ತು ಆ್ಯಕ್ಚುಲಿ, ನೋಡಿದ್ವಿ. ತುಂಬ ಚೆನ್ನಾಗಿದೆ. ಪ್ರತಿ ವರ್ಷ ಮಾಡಿದ್ರೆ ಚೆನ್ನಾಗಿರುತ್ತೆ ಇದು.
ನಮಗೆ ತುಂಬ ಖುಷಿ ಆಯಿತು. ಇದು ಹೆಚ್ಚಾಗಿ ಇವತ್ತಿನ ಜನಪೀಳಿಗೆಗಂತೂ ಅದು ಹಣ್ಣಿನ ಬಗ್ಗೆ ಗೊತ್ತಿರೋದಿಲ್ಲ. ಸಾಮಾನ್ಯವಾಗಿ ಒಂದು ಎರಡು ಹಣ್ಣು ಮೂರು ಹಣ್ಣು ನೋಡಿರ್ಬೋದು. ತುಂಬ ವೆರೈಟಿ ಐತೆ. ಇದು ರೈತರಿಗೆ ತುಂಬ ಜನಕ್ಕೆ ತಲುಪೋ ರೀತಿಲಿ ಇರಬೇಕು ಇವೆಲ್ಲ. ಯಾಕೆಂದರೆ ಎಲ್ಲೋ ಒಂದು ಕಡೆ ಮಾಡ್ತಾರೆ ಅಷ್ಟೇ. ಈಗ ಇದಕ್ಕಾಗಿಯೇ ಸರ್ಕಾರದಿಂದ ಒಂದು ಕೃಷಿ ಇಲಾಖೆ ಅಂತಿದೆ, ತೋಟಗಾರಿಕೆ ಇಲಾಖೆಗಳು, ಇವು ಯಾವ ಕೆಲಸ ಮಾಡಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ರೈತರಿಗೆ ಮಾಹಿತಿ ಕೊಡ್ತು ಅಂತಂದರೆ ಎಲ್ಲಿ ಬೇಕಾದ್ರೂ ಎಷ್ಟು ಬೇಕಾದರೂ ಹಣ್ಣು ತಿನ್ಬೋದು. ಹಿಂದಿನ ಕಾಲದಲ್ಲಿ ರಸ್ತೆ ಬದಿಗಳಲ್ಲೆಲ್ಲ ಮರಗಳನ್ನ ಹಾಕ್ತಾಯಿದ್ರು. ಬಟ್ ಆವಾಗ ತಿನ್ನೋಕ್ಕೂ ಚೆನ್ನಾಗಿ ಸಮೃದ್ಧಿಯಾಗಿ ಸಿಗ್ತಿತ್ತು, ಪಕ್ಷಿಗಳಿಗೆಲ್ಲ ಚೆನ್ನಾಗಿ ಸಿಗ್ತಿತ್ತು, ನಮಗೂ ಜನಕ್ಕೆಲ್ಲ ಚೆನ್ನಾಗಿ ಸಿಗ್ತಿತ್ತು. ಬಟ್ ಇವಾಗ ಯಾವುದೂ ಸಿಗ್ತಾ ಇಲ್ಲ. ಎಲ್ಲ ಮರಗಳೆಲ್ಲ ಕಡ್ದಾಕಿ ಬೆಳೆಗಳೇ ಇಲ್ದಂಗೆ ಗೊತ್ತಿಲ್ಲದೇ ಇನ್ನು ಕೆಲವೇ ದಿವಸ ಅಷ್ಟೇ. ಇನ್ನು ನಮ್ಮ ಮಕ್ಕಳು ಮೊಮ್ಮಕ್ಳಿಗೂ ಈ ಫಲಗಳೇ ಗೊತ್ತಾಗಲ್ಲ, ಈ ಹಣ್ಣು ಐತೆ ಅನ್ನೋದೇ ಗೊತ್ತಾಗಲ್ಲ. ನಿಜವಾಗ್ಲೂ ಒಳಗಡೆ ಎಲ್ಲ ನೋಡಿದ್ರೆ ವೆರೈಟಿಯಾಗಿ ಮಾಡಿದ್ದಾರೆ ಹಣ್ಣುಗಳಲ್ಲಿ. ಆ ವೆರೈಟಿಗಳು ತಿಂತಾರೆ, ಒಳ್ಳೆ ಟೇಸ್ಟು. ಜನಕ್ಕೆ ಗೊತ್ತಾಗಬೇಕು ಮೊದಲು. ಸಾರ್ವಜನಿಕರು ಇದ್ರ ಬಗ್ಗೆ ಸದುಪಯೋಗ ಪಡಿಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ.
ಇಷ್ಟು ತಳಿ ಹಣ್ಣುಗಳು ಮೊದಲೆಲ್ಲಾರು ನೋಡಿದ್ರಾ?
ಇಲ್ಲ, ನಾನು ನಿಜವಾಗ್ಲೂ ನೋಡಿಲ್ಲ. ಇವತ್ತು ನಾನು ಪಾಂಡವಪುರದ, ಮಂಡ್ಯ ಜಿಲ್ಲೆ ಪಾಂಡವಪುರದಿಂದ ನಾನು ಅದಕ್ಕೋಸ್ಕರನೇ ಬಂದಿರೋದು. ಯಾಕೆಂದರೆ ಇಂಥ ಒಂದು ಮೇಳಗಳಿಂದನೇ ಗೊತ್ತಾಗೋದು ನಮಗೆ. ಯಾಕೆ ನಾನು ಸಾಕಷ್ಟು ನೋಡಿ, ನಾನು ಅಮ್ಮಮ್ಮ ಅಂದರೆ ಒಂದು 5-6 ತಳಿ ಗೊತ್ತಷ್ಟೇ ನನಗೆ. ಬೇರೆ ಬೇರೆ ತಳಿಗಳು ಬೇಕಾದಷ್ಟಿದೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಒಳ್ಳೆ ವಿಚಾರಗಳು ತಿಳ್ಕೊಂಡಂಗಾಯಿತು. ತುಂಬ ಈ ಆರ್ಗನೈಸ್ ಮಾಡಿರೋಂಥವ್ರಿಗೆ ತುಂಬ thanks ಹೇಳ್ಬೋದು ನಾವೀಗ. ಗೋವಿಂದಗೌಡ ಅಂತೇಳಿ, ಪಾಂಡವಪುರ.